A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದ ಹಳೆಯ ಬಸ್ ನಿಲ್ದಾಣದ ಪಕ್ಕದಲ್ಲಿ ನವನೂತನವಾಗಿ ಆರಂಭಿಸಿದ ಹೊಟೇಲ್ ಸುರಭಿ. ಬೆಳಗ್ಗೆ ತಿಂಡಿಯಿಂದ ರಾತ್ರಿ ಊಟದವರೆಗೂ ಎಲ್ಲವೂ ಇಲ್ಲಿ ಲಭ್ಯವಾಗಿದೆ. ಸಮಯ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಇಲ್ಲಿ ಸವಿ ರುಚಿಯಾದ ಆಹಾರವನ್ನ ಸೇವಿಸಬಹುದು. ವಿಳಾಸ: ವಿಜಯಪುರ ಹಳೆಯ ಬಸ್ ಸ್ಟ್ಯಾಂಡ್ ಹತ್ತಿರ ಹೋಟೆಲ್ ರೆಡ್ ಚಿಲ್ಲಿ ಪಕ್ಕದಲ್ಲಿ. ಒಮ್ಮೆ ಬನ್ನಿ, ಭೇಟಿ ನೀಡಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.